Hi friends, welcome to my channel. G S paper one prelims C S E prelims two thousand twenty three question ಪೇಪರ್ನ ಸಾಲ್ವ್ ಮಾಡೋಣ. ಇನ್ನು ಕ್ವಶನ್ ಪೇಪರಲ್ಲಿ ಯಾವ್ಯಾವ ಸಬ್ಜೆಕ್ಟಿಗೆ ಎಷ್ಟೆಷ್ಟು ಕ್ವಶನ್ ಕೇಳಿದ್ದಾರೆ ಅಂತ ನೋಡೋಣ. ಮೊದಲಿಗೆ ಹಿಸ್ಟ್ರಿಯಲ್ಲಿ ಹದಿನಾರು ಕ್ವಶನ್ ಕೇಳಿದ್ದಾರೆ, ಜಿಯೋಗ್ರಫಿಯಲ್ಲಿ ಹದಿನಾರು, ಎಕನಾಮಿಕ್ಸಲ್ಲಿ ಹದಿನಾಲ್ಕು, ಪೊಲಿಟಿ ಆ್ಯಂಡ್ ಕಾನ್ಸ್ಟಿಟ್ಯೂಷನಲ್ಲಿ ಹದಿನೈದು, ಎನ್ವೈರ್ಮೆಂಟಲ್ಲಿ ಹದಿನಾರು, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ ಹನ್ನೆರಡು, ಕರೆಂಟ್ ಅಫೇರ್ಸಲ್ಲಿ ಹದಿನಾರು ಅಥವಾ ಹನ್ನೊಂದು ಕ್ವಶನ್ ಕೇಳಿರ್ಬೋದು. ಅಂದರೆ ನಾವು ಮೊದಲು ಯಾವ್ಯಾವ ಸಬ್ಜೆಕ್ಟಿಂದ, ಅಂದರೆ ಯಾವ್ಯಾವ ಭಾಗದಿಂದ ಎಷ್ಟೆಷ್ಟು ಕ್ವಶನ್ ಕೇಳ್ಕೊಂಡಿದ್ದಾರೆ ಅಂತ ನೋಡಿಕೊಂಡ್ರೆ ಎಲ್ಲ ಈಸಿ ಇರುತ್ತೆ. Consider the following statements. Jhelum River passes through Wular Lake. Krishna River directly feeds Kolleru Lake. Meandering of Gandak River formed Kanwar Lake. How many of the statements given above are correct? Only one, only two, all three, none. ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಝೀಲಂ ನದಿಯು ಊಲರ್ ಸರೋವರದ ಮೂಲಕ ಹಾದು ಹೋಗುತ್ತದೆ. ಕೃಷ್ಣಾ ನದಿ ನೇರವಾಗಿ ಕೊಲ್ಲೇರು ಕೆರೆಗೆ ನೀರುಣಿಸುತ್ತದೆ. ಗಂಡಕ್ ನದಿಯು ತಿರುವು ಕನ್ವರ್ ಸರೋವರವನ್ನು ರೂಪಿಸಿತು. ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿವೆ? ಆಪ್ಷನ್ ಎ ಒಂದು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ಮೂರು, ಆಪ್ಷನ್ ಡಿ ಯಾವುದೂ ಅಲ್ಲ. ಇದಕ್ಕೆ ಆನ್ಸರ್ ಕೇವಲ ಎರಡು. ಯಾವುದ್ಯಾವುದು ಅಂದರೆ ಮೊದಲನೇದು ಮತ್ತು ಮೂರನೇದು. ಹೇಗೆ ಅಂದರೆ, ಮೊದಲ ಹೇಳಿಕೆ ಒಂದು ಸರಿಯಾಗಿದೆ. ಯಾಕಂದರೆ ಝೀಲಂ ನದಿಯು ಸಿಂಧೂ ನದಿಯ ಪ್ರಮುಖ ಉಪನದಿ. ಝೀಲಂ ನದಿಯು ಕಾಶ್ಮೀ ಕಾಶ್ಮೀರದ ಕಣಿವೆಯ ಆಗ್ನೇಯ ಭಾಗದಲ್ಲಿರುವ ಪೀರ್ ಪಂಜಾಲ್ನ ತಪ್ಪಲಿನಲ್ಲಿರುವ ವೆರಿನಾಗ್ನಲ್ಲಿನ ಬುಗ್ಗೆಯಿಂದ ಉಗಮಿಸುತ್ತದೆ. ಝೀಲಂ ನದಿಯು ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದ ಮೂಲಕ ಹರಿಯುತ್ತದೆ ಆ್ಯಂಡ್ ಆಳವಾದ ಕಿರಿದಾದ ಕಂದರದ ಮೂಲಕ ಪಾಕಿಸ್ತಾನದ ಆಡಳಿತದ ಕಾಶ್ಮೀರವನ್ನು ಪ್ರವೇಶಿಸುವ ಮೊದಲು ಊಲಾರ್ ಸರೋವರದ ಮೂಲಕ ಹಾದು ಹೋಗ್ತದೆ. ಆದ್ದರಿಂದ ಇದು ಆಪ್ಷನ್ ರೈಟ್. ಇದು ಪಾಕಿಸ್ತಾನದ ಜಾಂಗ್ ಬಳಿ ಚಿನಾಬ್ ಅನ್ನು ಸೇರ್ತದೆ. ಇನ್ನು ಹೇಳಿಕೆ ಎರಡು ತಪ್ಪಾಗಿದೆ. ಕೊಲ್ಲೇರು ಸರೋವರ ಭಾರತದ ಅತಿದೊಡ್ಡ ಸಿಹಿ ನೀರಿನ ಸರೋವರಗಳಲ್ಲಿ ಒಂದಾಗಿದೆ ಮತ್ತಿದು ಆಂಧ್ರ ಪ್ರದೇಶದ ಕೃಷ್ಣ ಮತ್ತು ಪಶ್ಚಿಮ ಗೋದಾವರಿ ಜಿಲ್ಲೆಗಳ ನಡುವೆ ಇದೆ. ಕೊಲ್ಲೇರು ಸರೋವರ ಕೃಷ್ಣಾ ನದಿಯ ಉಪನದಿಗಳಾದ ಬುಡಮೇರು ಮತ್ತು ತಮ್ಮಿಲೇರು ಅಂತ ಎರಡು ಕಾಲೋಚಿತ ನದಿಗಳಿಂದ ಪೋಷಿಸಲ್ಪಡುತ್ತದೆ. ಕೃಷ್ಣಾ ನದಿಯಿಂದ ನೇರವಾಗಿ ನೀರು ಸಿಗುವುದಿಲ್ಲ.
ಇನ್ನು ಹೇಳಿಕೆ ಮೂರು, ಇದು ಸರಿಯಾಗಿದೆ. ಯಾಕಂದ್ರೆ ಕನ್ವರ್ ಸರೋವರವು ಏಷ್ಯಾದ ಅತಿದೊಡ್ಡ ಸಿಹಿ ನೀರಿನ ಆಕ್ಸ್ಬೋ ಸರೋವರಗಳಲ್ಲಿ ಒಂದಾಗಿದೆ. ಇದು ಬಿಹಾರದಲ್ಲಿ ಗಂಗೆಯ ಉಪನದಿಯಾದ ಗಂಡಕ್ ನದಿಯ ವಕ್ರರೇಖೆಯಿಂದ ರೂಪುಗೊಂಡಿದೆ. ಕಬರ್ತಾಲ್ ಎಂದು ಕರೆಯಲ್ಪಡುವ ಕನ್ ಕನ್ವರ್ ಸರೋವರವು ಬಿಹಾರದ ಬೇಗುಸರಾಯ್ನಲ್ಲಿದೆ. ಇನ್ನು ಪರೀಕ್ಷೆ ಒಳಗೆ ಈ ಏನು ಇಪ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಿಲಿಮ್ಸಲ್ಲಿ ಕ್ವಶನ್ ಕೇಳಿದಾರಲ್ಲ, ಈ ಕ್ವಶನ್ನ ಯಾಕೆ ಕೇಳಿದ್ದಾರೆ ಅಂದರೆ, ಊಲಾರ್ ಸರೋವರವು ಅಕ್ಟೋಬರ್ ಅಕ್ಟೋಬರ್ ಮತ್ತು ಡಿಸೆಂಬರ್ ಮಧ್ಯೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸುದ್ದಿಲಿತ್ತು. ಅದೇ ಸಮಯದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಕೊಲ್ಲೇರು ಸರೋವರವು ಅಂದರೆ ಅತ್ಯಂತ ಎಲ್ಲ ಸುಮಾರು ನ್ಯೂಸ್ ಪೇಪರಲ್ಲೆಲ್ಲ ಅದೇ ಸುದ್ದಿಲಿದ್ದದ್ದು. ಅದೇ ಅವಧಿಯಲ್ಲಿ ಕನ್ವರ್ ಸರೋವರ ಅನೇಕ ಪತ್ರಿಕೆಗಳಲ್ಲಿ ಕಂಡುಬಂತು. ಆದ್ದರಿಂದ ಪರೀಕ್ಷಕರು ಅಂದರೆ ಏನು ಪ್ರಶ್ನೆ ಕೊಡ್ತಾರಲ್ಲ, ಅವರು ಈ ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಎನ್ ಸಿ ಆರ್ ಟಿ ಸಹಾಯನೂ ಕೂಡ ತೆಗೆದುಕೊಂಡ್ರು. ಅದ್ರ ಜೊತೆ ಎಲ್ಲಕ್ಕಿಂತ ಮುಖ್ಯವಾಗಿ ಫೆಬ್ರವರಿ ಐದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪಿ ಐ ಬಿ ಇಂದ ಪತ್ರಿಕೆ ಪ್ರಕಟಣೆಯು ಭಾರತದ ಎಲ್ಲ ಎಪ್ಪತ್ತೈದು ರಾಮ್ಸರ್ ಸೈಟ್ಗಳಲ್ಲಿ ವಿಶ್ವ ವೆಟ್ ಲ್ಯಾಂಡ್ಸ್ ಡೇ ಅನ್ನು ಆಚರಿಸಲಾಗುತ್ತದೆ. ಇದು ಓಲಾರ್ ಸರೋವರ, ಕನ್ವರ್ ಲೇಕ್ ಅಥವಾ ಖಬರ್ತಾಲ್ನಲ್ಲಿ ಆಚರಣೆಗಳನ್ನ ಉಲ್ಲೇಖಿಸುತ್ತೆ. ಹೀಗೆ ಫ್ರೆಂಡ್ಸ್, ಸೊ ಇದಕ್ಕೆ ಆನ್ಸರು ಝೀಲಂ ನದಿದು ಝೀಲಂ ನದಿ ಊಲಾರ್ ಸರೋವರದ ಮೂಲಕ ಹಾದು ಹೋಗ್ತದೆ, ಇದು ರೈಟ್ ಆನ್ಸರ್. ಕೃಷ್ಣಾ ನದಿ ನೇರವಾಗಿ ಕೊಲ್ಲೇರು ಕೆರೆಗೆ ನೀರುಣಿಸುತ್ತದೆ, ಇದು ರಾಂಗ್. ಗಂಡಕ್ ನದಿಯ ತೆರವು ಕನ್ವರ್ ಸರೋವರನ ರೂಪಿಸಿತ್ತು, ಇದು right answer. So option B ಕೇವಲ ಎರಡು, ಇದು ಸರಿಯಾದ ಉತ್ತರ. ಫ್ರೆಂಡ್ಸ್, ಇದೇ ಥರ ವಿಡಿಯೋಗಳನ್ನ ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.